ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಬೆಳಿಗ್ಗೆ ಬೇಗ ಎದ್ದು ರೆಡಿಯಾಗಿ ಪೂಜೆ ಮಾಡಿ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಬೆಳಿಗ್ಗೆ ಬೇಗ ಎದ್ದಿದ್ದೀನಿ ಅಂತ ಅವರೇ ಕಾಫಿ ಮಾಡ್ಕೊಂಡು ತೊಗೊಂಬಂದಿದ್ದಾರೆ.
ನೋಡ್ರಿ, ಗುಡ್ಡು ಎಷ್ಟು ಬೇಗ ರೆಡಿಯಾಗಿದ್ದಾನೆ. ಎಲ್ಲ ನಾವು ಹೋಗ್ತೀವಿ ಅಂದರೆ ಸಾಕು, ರೆಡಿ ಆಗಿಬಿಡ್ತಾನೆ. ಎಲ್ಲಾದರೂ ಹೋಗ್ತೀವಿ ಅಂದರೆ. ಗುಡ್ಡು ಹಾಯ್ ಬೋಲ್ ಬಾ. ಗುಡ್ಡು ಹಾಯ್ ಬೋಲ್. ಹಾಯ್.
ಹೇಯ್ ಬೋಲ್ರಿ ರೀ. ಹೇ ಮಿಯಾ.
ಗುಡ್ಡು ವಿಡಿಯೋ ಬಗ್ ವಿಡಿಯೋ ಬಗ್ ಮತ್ಲತ್ತಾರ ಹೈಕಿಂಗೆ ಸೋಡ್ತಾಯಿ. ಸರಿ, ಒಂದು ಹಾಯ್ ಹೇಳ್ರಿ ಹೋಗ್ಲಿ. ಹೈ ಹಾಯ್ ಹೇಳ್ರಿ, ಹಾಯ್ ಹೇಳ್ರಿ. ನೀವೇ ಕಾಣಿಸ್ತಾ ಇರೋದಲ್ಲ, ನಾನೇ ಕಾಣಿಸ್ತಾ ಇಲ್ಲ. ಹಾಯ್ ಅನ್ನಿ ಒಂದು.
ಹಾಯ್.
ಏ ಮಕ ತೋರಿಸ್ರಿ.
ಬೇಡ, ನಾವೇನು ಅಷ್ಟೊಂದು ಸುಂದರವಾಗಿಲ್ಲ. ಹಾಯ್.
ಗಾಯತ್ರಿ ಗಾತ್ರತ್ತೆ ಅಂತ ಹಿಂಗ್ ಹೇಳ್ತಾನೆ ಅವ್ನ್.
ಆ್ಯಕ್ಚುಲಿ ನಾವು ಸಾವನದುರ್ಗ ಆ್ಯಕ್ಚುಲಿ ನಾವು ಸಾವನದುರ್ಗ ಹೋಗ್ತಾ ಇದ್ದೀವಿ.
ರಾತ್ರಿ ಹೇಳು, ಗಾತ್ರತ್ತೆ ಅಂತ ಗಾತ್ರ.
ಅವಳ ಅತ್ತೆ ಅಂತಲ್ಲ.
ನಮ್ಮ ಅಕ್ಕ ಅವರು ದೇವ್ರು
ಗಾತ್ರತ್ತೆ
ಹೆಸರು ಸೇರ್ಸಕ್ ಎಲ್ಲರಿಗೂ
ಮಾಡ್ತಾ ಇದ್ದಾರೆ, ಹಾಗಾಗಿ ಸಾವನದುರ್ಗ ಹೋಗ್ತಾ ಇದ್ದೀನಿ.
ಬರಲ್ಲ.
ನಾನು, ನಮ್ಮಮ್ಮ, ನಮ್ಮ ನಿಕ್ಕಿ, ನಮ್ಮ ಭಾವ ಕಾರಲ್ಲಿ ಹೋಗ್ತಿದ್ದೀವಿ. ಮಿಕ್ಕಿದವರೆಲ್ಲ ಫಸ್ಟೇ ಹೋಗಿದ್ರು. ಸೊ ನಾವಿವತ್ತು ಹೋಗ್ತಾ ಇದ್ದೀವಿ.
ಏಮಾ ಇದೆ ಇಡ್ಲಿ ಜಮ್ಮ ಏ ಜಮ್ಮ ಜಮ್ಮ ಏ
ಏ ತಿತ್ತ ತಿತ್ತ ಇಡ್ಲಿ ಕಾಲು ಕಾಯಲ್ಲ ಜಮ್ಮ ಹೇಳಲಿಕ್ಕೆ.
ಏನು
ಎಷ್ಟು ಹೋಟ್ಲು ಮಾಡೋದು ಆಯ್ತು.
ತಾಯಮ್ಮ ಹೋಟ್ಲು ಇಡ್ಲಿ ಚೆನ್ನಾಗಿರುತ್ತೆ ನಿಮಗೆ.
ಬೇಡಪ್ಪ, ಸಾಕು.
ಹೊಟ್ಟೆ ತುಂಬತದೆ.
ಇಷ್ಟು ಹಾಕ್ಬಿಡ್ತಾರೆ ಕಣಪ್ಪ. ಇಷ್ಟು ಇಷ್ಟು ಹಾಕಲ್ವ ಇಷ್ಟು ಯೂಸ್ ಮಾಡ.
ಹಾ ಹಾ. ಏನ್ ಇಡ್ಲಿಗ?
ಹ್ಮ್ ಕಮ್ಮಿ ಹಾಕಲ್ವಾ ಯಾಕೆ?
ಗುಡ್ಡು ಗುಡ್ಡು ಕುಟ್ಟೈ. ಹಾ ಬಂದೆ ಬಾ ನಿಕ್ಕಿ, ನಿಕ್ಕಿ ಬಾ. ಹ್ಮ್
ಟೂ ಟೂ ಜಮ್ಮ.
ಗುಡ್ಡು ಹಾಯ್ ಬೋಲ್ ಬಾ.
ಮಮ್ಮಿ ಕರ ಮಮ್ಮಿ ಕರ.
ಹ್ಮ್ ಒಂದೇ ವರ್ಗೆ ಅವರು, ಆದ್ರೆ ಒಂದು ನಾ ನಾಲ್ಕು ತಿಂಗಳು.
ಅವನಕ್ಕಿಂತ ಚಿಕ್ಕವರೇ ದೊಡ್ಡವರಾಗ್ಲಿ ಪಾಪ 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 ಅವನು ಹೋಗೋದೆ ಪಾಪ.
ನಮ್ ಗುಡ್ಡುಗಿಲ್ಲ ನೋಡ್ರಿ, ಇವ್ರು ಮೂರ್ ಜನ ಕಸಿನ್ಸು. ಹ್ಮ್ ಹ್ಞೂ ಅಕ್ಕ ಬಂದೆ. ಏ ಬಿ ನಿಮ್ ಸರಿ ನಿಮ್ನೆ ತೆಗಿತೀನಿ ಆಯ್ತಾ? ನಿಮ್ನೆ ಬರೀ ನಿಮ್ನೆ ತೆಗಿತೀನಿ ಅಂದೆ. ಫುಲ್ ವಿಡಿಯೋ ಹಾಕ್ತೀನಿ ಇವತ್ತು, ನಾಳೆ ಎಲ್ಲ ತಕ್ಕ.
Hi, welcome back to my
ಆರು ತಿಂಗಳು.
ಗುಡು ಪ್ಲೇನ್ ಕಿಸ್ ತಾರೆ ಗುಡು.
ದಿಯಾ, ಏ ದಿಯಾ, ಪಾಪ ಮುತ್ಕೊಡು, ಮುತ್ಕೊಡು ಅಮ್ಮಂಗೆ.
ಅಪ್ಪ ಅವನೇ ಕೊಡ್ತ. ಅಪ್ಪ ಅವ್ವದೇರೆ, ಅವ್ವ ಅವ್ವದೇ, ಯಾಕೋ ಯಾಕೆ ಅವ್ವದೇ ಬಾ.
ಪ್ಲೇನ್ ಕಿಸ್ they ಗುಡು.
ಮುತ್ಕೊಡು. ಹಾ, ಹಂಗ್ ಕೊಡಮ್ಮ.
ಪ್ಲೇನ್ ಕಿಸ್ they ಗುಡು.
ಕೊಡ್ತಾನ ಅವನೇ.
ಗುಡು.
ಈಗ ಕೊಡಪ್ಪ ನೀನ. ಅಕ್ಕ ಕೊಡು, ಅಕ್ಕ ಕೊಡು.
ಇಲ್ಲ ಇಲ್ಲ.
ಅವ್ರ ಹಂಗೆ ಅಲ್ಲಿ
<laughs>
thanks ಕೊಡು, thanks ಕೊಡು, ಎಳಿಬಾರ್ದು.
ಯಾರು ಕೊಡ್ತೀಯ ಯಾರು ಕೊಡ್ತದೆ ದೊಡ್ಡಮ್ಮ ತಂದಿರೋದು ಮೂವರು ಕುಡಿಯೋದು.
ಪಾಪ. ಪಾಪ.
ನಮಗೆ ಅವ್ರು ಕೊಟ್ಟಿದ್ದ ನಮಗೆ.
ಹ್ಞೂ ಸೊ ಫಂಕ್ಷನ್ ಎಲ್ಲ ಮುಗೀತು, ಮನೆಗೆ ಬಂದ್ವಿ. ಫುಲ್ ಟಯರ್ಡ್ ಆಯಿತು. ಸೊ ನಾನು ವೀಡಿಯೋನ ಅಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. Thanks for watching.